ಮೊದಲು ಅವರಿಬ್ಬರ ಕೋಣೆಗಳನ್ನು ಖಾಲಿ ಮಾಡಿದೆ. ರೆಡ್ಡಿಯ ಕೋಣೆಯಿಂದ ವಿಶೇಷವಾಗಿ ತರುವಂತಹದ್ದು ಏನೂ ಇರಲಿಲ್ಲ. ಒಂದು ಬೆರೆಟ್ಟ, ಗೋಡೆಗೆ ಅಂಟಿಸಿದ ಮದೀನಾದ ಚಿತ್ರದ ಹೊರತು. ಭೀಷಂ ಯಾವತ್ತಿದ್ದರೂ ಅತ್ಯಂತ ಕಡಿಮೆ ಲಗೇಜಿನೊಂದಿಗೆ ಪ್ರಯಾಣ ಮಾಡುವವನು. ಎರಡು ಜೊತೆ ಬಟ್ಟೆ, ಕೆಲವು ಆಧ್ಯಾತ್ಮದ ಪುಸ್ತಕಗಳು ಮಾತ್ರ ಇದ್ದವು. ಒಂದು ಕಾರ್ಟನ್ನಿನ ತುಂಬ ಸಿಗರೇಟು ಸ್ಟಾಕ್ ಮಾಡಿಟ್ಟುಕೊಂಡಿದ್ದ. ಅದನ್ನ ಹೋಟೆಲ್ನಲ್ಲಿಯೇ ಬಿಟ್ಟೆ. ಅದನ್ನೆಲ್ಲ ಮುಗಿಸಿ ಐಬ್ಸಿ ಹೋಟೆಲಿನ ನನ್ನ ಕೋಣೆಗೆ ಬಂದು ಕುಳಿತವನು ಸಾಧ್ಯಂತವಾಗಿ ಆತನಕ ಆದ ಖರ್ಚು ವೆಚ್ಚದ ಲೆಕ್ಕ ಬರೆದೆ. ಮುಂದೆ ಮುಂದೇನು ಎಂಬ ಪ್ರಶ್ನೆಗೆ ನನ್ನಲ್ಲಿ ಅವತ್ತಿನ ಮಟ್ಟಿಗೆ ಉತ್ತರವೇ ಇರಲಿಲ್ಲ. ಒಬ್ಬಂಟಿತನವೋ, ಹೊರಗೆ ಸುರಿಯುತ್ತಿರುವ ಮಂಜೋ, ಎರಡು ವಿಲಕ್ಷಣ ಸಾವುಗಳಿಗೆ ಸಾಕ್ಷಿಯಾದುದಕ್ಕೋ ಗೊತ್ತಿಲ್ಲ. ಐಬ್ಸಿಯಲ್ಲಿ ಕಾಲ ಸ್ತಂಭಿಸಿಬಿಟ್ಟಿದೆ ಅನ್ನಿಸ್ತಾ ಇತ್ತು. ಇಲ್ಲಿ ಇನ್ನೇನೂ ಸಂಭವಿಸೋದಿಲ್ಲ, ಎಲ್ಲವೂ ಮುಗಿದು ಹೋಗಿದೆ. ನಾನಿನ್ನು ನಿರ್ಗಮಿಸಬೇಕು. ಮೊದಲು ಲಿಕ್ಟೆನ್ಸ್ಟೈನ್ಗೆ, ಆಮೇಲೆ ಜ್ಯೂರಿಚ್ಗೆ, ನಂತರ ಪ್ಯಾರಿಸ್ಗೆ. ಕೆಲವೆಡೆ ಹಣ ಕೊಡೋದಿದೆ, ವಿದಾಯ ಹೇಳೋದಿದೆ, ಬೆರೆಟ್ಟಾಗಳನ್ನ ಹಿಂದಿರುಗಿಸಬೇಕಿದೆ. ಸಂಜೆಯ ಹೊತ್ತಿಗೆ ಒಂದು ಬಾಡಿಗೆ ಕಾರು ಗೊತ್ತು ಮಾಡಿಕೊಂಡು ಗಾರ್ಮಿಷ್ನಿಂದ ಹೊರಟುಬಿಟ್ಟೆ. ಡ್ರೈವರ್ ಮಾತಿಗೆ ಎಳೆಯಲು ಪ್ರಯತ್ನ ಪಟ್ಟನಾದರೂ ನಾನು ಆಸಕ್ತಿ ತೋರಲಿಲ್ಲ. ರಾತ್ರಿಯ ಹೊತ್ತಿಗೆ ಲಿಕ್ಟೆನ್ಸ್ಟೈನಿನ ವಾದೂಸ್ ತಲುಪಿಕೊಂಡಿದ್ದೆ. ವಿಚಿತ್ರ ಅಂದ್ರೆ ಅನೇಕ ತಿಂಗಳುಗಳಿಂದ ಕಾಡುತ್ತಿದ್ದ ಭಯ, ದುಗುಡ, ಒಟ್ಟಾರೆಯಾಗಿ ಪ್ಯಾರನೋಯಾದ ಯಾವ ಲಕ್ಷಣಗಳೂ ಇಲ್ಲದಂತಾಗಿ ನನ್ನ ಲಾಂಗ್ ಸಿಗರೇಟ್ ಮುಗಿಯೋ ಹೊತ್ತಿಗೆ ದಟ್ಟ ನಿದ್ರೆ. ಆದರೆ ಬೆಳಗ್ಗೆ ಹೊತ್ತಿಗೆ ನನ್ನ ಮೂಲ ನಿರ್ಧಾರವೇ ಬದಲಾಗಿತ್ತು. ಲ್ಯಾವಿಯೊಂದಿಗೆ ಮಾತನಾಡದೆ ಕಾರ್ಲೋಸ್ ಮಾಥುರ್ಗೆ ಯಾವ ನಿರ್ಧಾರವನ್ನೂ ತಿಳಿಸಕೂಡದು. ಬ್ಯಾಂಕಿಗೆ ಹೋದವನೇ ಮೊದಲು ಸೇಫ್ಟಿ ಬಾಕ್ಸ್ ತೆರೆದೆ. ಮಿಷನ್ ಓವರ್ ಎಂಬ ಎರಡೇ ಶಬ್ದಗಳ ಚೀಟಿ ಇತ್ತು. ಅದನ್ನು ಹರಿದು ಹಾಕಿ ಲಾಸ್ಟ್ ಭೀಷಮ್ ಅಂಡ್ ರೆಡ್ಡಿ ಎಂಬ ಸಂದೇಶ ಇಟ್ಟೆ. ಏನಿಲ್ಲ ಅಂದರೂ ಈ 2.5 ವರ್ಷಗಳ ಅಭ್ಯಾಸ. ಶೇಷಾಚಾರ್ಯನಿಗೆ ಪ್ರತ್ಯೇಕ ಲಕೋಟೆಯಲ್ಲಿ ಸುದೀರ್ಘವಾದ ಲೆಕ್ಕಪತ್ರ ಇರಿಸಿದೆ. Operational cost. ನನ್ನ ನಿರೀಕ್ಷೆಯಂತೆಯೇ ಕಾರ್ಯಾಚರಣೆ ಮುಗಿದಿದೆ ಎಂದು ಕಾರ್ಲೋಸ್ ಘೋಷಿಸಿದ್ದನಾದರೂ ಅಕೌಂಟಿನಲ್ಲಿ ಸಾಕಷ್ಟು ಹಣ ಇರಿಸಿದ್ದ. ಯಾವುದೇ ಕಾರ್ಯಾಚರಣೆಯನ್ನ ತಕ್ಷಣಕ್ಕೆ ಮುಗಿಸಲು ಆಗೋದಿಲ್ಲ. ಎಲ್ಲೂ ಕೂಡ ಲೂಸ್ ಎಂಡ್ಸ್ ಬಿಡಬಾರದು. ಮತ್ತೆ ಈ ಊರಿಗೆ, ಈ ರಾಜ್ಯಕ್ಕೆ ಬರುತ್ತೇವೋ ಇಲ್ಲವೋ ಅದು ಬೇರೆ ಮಾತು. ಆದರೆ ಸೇಫ್ ಹೌಸ್ ಹಿಡಿದಿದ್ದ ಪಕ್ಷದಲ್ಲಿ ಅದನ್ನು ಖಾಲಿ ಮಾಡಿಯೇ ಹೋಗಬೇಕು. ಬಾಡಿಗೆಗೆ ಕಾರು ತೆಗೆದುಕೊಂಡಿದ್ದರೆ ಅದರ ಮೊತ್ತ ಚುಕ್ತಾ ಮಾಡಲೇಬೇಕು. ಕೊಟ್ಟ ಮಾಹಿತಿ ಎಷ್ಟೇ ಚಿಕ್ಕದಿರಲಿ, ಮಾಹಿತಿದಾರನಿಗೆ ಅದರ ಕಿಮ್ಮತ್ತು ಕೊಟ್ಟು ಬಿಡಬೇಕು. ಇದು ವಿಂಗ್ ಕಲಿಸಿದ ಪಾಠವಷ್ಟೇ ಅಲ್ಲ.
ಅಮ್ಮ ಚಿಕ್ಕಂದಿನಿಂದ ನನ್ನಲ್ಲಿ ಸ್ಥಾಪಿಸಿದ ಮೌಲ್ಯ. ಅಮ್ಮ ಪ್ರತಿಯೊಂದನ್ನೂ ಸಾರಿ ಸಾರಿ ಹೇಳಿ ಮನದಟ್ಟು ಮಾಡಿಕೊಡುತ್ತಿದ್ದಳು. ಅಪ್ಪ ತನ್ನ ಮೌನದಲ್ಲೇ ಎಲ್ಲವನ್ನೂ ವಿವರಿಸಿರುತ್ತಿದ್ದ. ಆದ್ದರಿಂದಲೋ ಏನೋ ಹಣ ನನ್ನ ಪಾಲಿಗೆ ಅಂತಹ ಆಕರ್ಷಣೆಯಾಗಿ ಯಾವತ್ತೂ ಉಳಿಯಲಿಲ್ಲ. ಈ ಬಾರಿ ಇನ್ನೊಂದು ಅಕೌಂಟಿನಿಂದ ಕೊಂಚ ಹೆಚ್ಚಾಗಿಯೇ ಹಣ ಡ್ರಾ ಮಾಡಿಕೊಂಡೆ. ಎಷ್ಟು ಬೇಡವೆಂದರೂ ನನ್ನ ಕಣ್ಣು ನನ್ನ ಸಂಬಳದ ಅಕೌಂಟಿನ ಕಡೆಗೇ ಹೋಯಿತು. ಇತ್ತೀಚೆಗೆ ನಾನು ಅದರ ಲೆಕ್ಕ ಹಾಕೋದನ್ನೇ ಮರೆತು ಹೋಗಿದ್ದೆ. ನಿಜಕ್ಕೂ ನಿಜಕ್ಕೂ ಆಶ್ಚರ್ಯವಾಗುವಷ್ಟು ಹಣ ಜಮೆಯಾಗಿತ್ತು. ಅಫ್ಘಾನಿಸ್ತಾನದ ಮಜಾರ್ ಎ ಶರೀಫ್ ಕಾರ್ಯಾಚರಣೆಯ ನಂತರ ಅನಾಲಿಸಿಸ್ ವಿಂಗ್ ನನ್ನ ಸಂಬಳ ಹೆಚ್ಚಿಸಿದೆಯಾ? ಆಲ್ಮೋಸ್ಟ್ 1.5 ಪಟ್ಟು. ಯಾಕೋ ಕಳೆದುಕೊಂಡ 4 ಗೆಳೆಯರ ಮುಖಗಳು ನೆನಪಾಗಿ ತುಂಬಾ ಅವಮಾನಿತನಾಗಿ ನಿಂತೆ. ನನ್ನ ಹ್ಯಾಂಡ್ಲಿಂಗ್ ಆಫೀಸರ್ ಕುರ್ಟ್ ವಾಂಗರ್ ಖುದ್ದಾಗಿ 7ನೇ ಮಹಡಿಯ ಚೇಂಬರಿಗೆ ಕರೆದೊಯ್ದು ಗಂಟಲು ಬೆಚ್ಚಗಾಗುವಂತೆ ವೈನ್ ಕುಡಿಸಿದ. ವ್ಯಾಪಾರ ವಹಿವಾಟೆಲ್ಲ ಸರಿಯಾಗಿ ನಡೀತಾ ಇದೆ ಅಲ್ವಾ? ಬಹಳ ಒಳ್ಳೆಯ ಕಸ್ಟಮರ್ ನೀನು. ಮೊದಲಿನ ಫಾರ್ಮಾಸ್ಯೂಟಿಕಲ್ ಕಂಪನಿ ಬಿಟ್ಟು ಹೊಸ ಕಂಪನಿ ಸೇರ್ಕೊಂಡಂತಿದೆ. ಇಲ್ಲಿನ್ನೂ ಸಂಬಳ ಹೆಚ್ಚಿಲ್ವಾ? ಎಲ್ಲೆಲ್ಲಿ ಕಾರ್ಯಕ್ಷೇತ್ರ? ಇಡೀ ಯುರೋಪ್ ಸುತ್ತುತ್ತೀಯಾ? ಓ, ಆಫ್ರಿಕಾಕ್ಕೂ ಹೋಗೋದುಂಟಾ? ಇಂಟ್ರೆಸ್ಟಿಂಗ್ ಕೆರಿಯರ್ ಮಾರಾಯ. ನಮ್ದೇನಿದೆ, ಬರೀ ದುಡ್ಡೆಣ್ಸು ಎತ್ತಿಡು, ಮಿಠಾಯಿ ಅಂಗಡಿಯಲ್ಲಿ ಕೂಲಿ ಮಾಡುವವರಂತೆ ಅಂತ ತುಂಬ ಹೊತ್ತು ಹರಟಿದ. ನನ್ನ ಬಗ್ಗೆ ಅವನ ಗೌರವ ಮೊದಲ ಸಲದ ಭೇಟಿಯಲ್ಲಿ ಎಷ್ಟಿತ್ತೋ ಅದರ 100 ಪಟ್ಟು ಜಾಸ್ತಿಯಾಗಿತ್ತು. ಅದಕ್ಕೆ ಕಾರಣ ನಾನಲ್ಲ, ಜಮೆಯಾಗಿರುವ ಹಣ. ಮತ್ತೇನು ಸೇವೆ ಬೇಕಾದರೂ ಹೇಳು. ನಿನ್ನಂಥವರಿಗಾಗಿ ನಮ್ಮ ಬ್ಯಾಂಕು ಏನು ಬೇಕಾದರೂ ಸರ್ವಿಸ್ ಕೊಡುತ್ತದೆ. ಸುಮ್ಮನೆ ಅಲ್ಲಿ ಇಲ್ಲಿ ಹೋಟೆಲ್ಗಳಲ್ಲಿ ಉಳಿಯೋದೇಕೆ? ನಮ್ಮದೇ ಗೆಸ್ಟ್ ಹೌಸ್ ಇದೆ. ಅದ್ಭುತವಾದ ಪೋಲೆಂಡಿನ ಹುಡುಗೀರಿದ್ದಾರೆ. ಬೇಕು ಅಂದ್ರೆ ಹಂಗೇರಿಯವರು ಅಂದವನು ಕಣ್ಣು ಪಿಳುಕಿಸಿದ. ನೋ ವೇ, ಓನ್ಲಿ ಸ್ಕ್ಯಾಂಡಿನೇವಿಯಾ ಅಂತ ಮನಸ್ಸಿನಲ್ಲಿ ಅಂದುಕೊಂಡವನು ಬ್ಯಾಂಕಿನಿಂದ ಬಿಟ್ಟ ಬಾಣದಂತೆ ಹೊರಬಿದ್ದು ಜ್ಯೂರಿಚ್ ತಲುಪಿಕೊಂಡೆ. ನನಗೆ ಮೊಟ್ಟ ಮೊದಲ ಸುಳಿವು ಸಿಕ್ಕಿದ್ದು ಇಲ್ಲೇ. ಬ್ಯಾಡ್ ಸ್ಟಮಕ್ ಅಂದಿದ್ದ ರೆಡ್ಡಿ. ಆದರೆ ನನ್ನ ಸಿಕ್ಸ್ತ್ ಸೆನ್ಸ್ ಕತ್ತೆ ಕಾಯುತ್ತಿತ್ತು. ಭೀಷಮ್ನ ವೇದಾಂತ, ಸಾವಿನ ಆಚೆಗಿನ ಮಾತು, ಆತ್ಮಗಳ ಸಂಗತಿ ಎಲ್ಲ ಬರೀ ಪ್ಯಾರನೋಯಿಯಾ ಅಂತ ಅಂದುಕೊಂಡಿದ್ದೆ. ಜ್ಯೂರಿಚ್ನ ಕಾರ್ ರೆಂಟಲ್ ಏಜೆನ್ಸಿಗೆ ಹೋಗಿ ಬಾಕಿ ಇದ್ದ 2 ಕಾರುಗಳ ಹಣ ತಲುಪಿಸಿದೆ. ಆಜಂ ಚೀಮಾನ ಹತ್ಯೆಯ ನಂತರ ಅಲ್ಲಿಂದ ನಾವು ನೇರವಾಗಿ ಐಬ್ಸಿಗೆ ಡ್ರೈವ್ ಮಾಡಿದ್ದೆವು. ಕಾರುಗಳನ್ನ ವಾಪಸ್ ತರಕ್ಕೆ ಕಂಪನಿಯವರೇ ತಮ್ಮ ಡ್ರೈವರ್ಗಳನ್ನ ಕಳಿಸಿದ್ದರು. ಅದಿಷ್ಟು ಹಣ ಚುಕ್ತಾ ಮಾಡಿದೆ. ಅಲ್ಲಿಂದ ಫ್ರಾಂಕ್ಫರ್ಟಿಗೆ ಹೋದಾಗ ರಫೈಲಾ ನೆನಪಾಗಿದ್ದಳು.
ಮೈ ಏಷ್ಯನ್, ಎಷ್ಟು ದಿನ ಆಯ್ತು ನಿನ್ನನ್ನು ನೋಡಿ. ಮೊನ್ನೆ ಕನಸಿಗೆ ಬಂದಿದ್ದೆ ನೀನು ಗೊತ್ತಾ? ಆದರೆ ಏನ್ ಮಾಡ್ಲಿ, ಪಕ್ಕದಲ್ಲಿ ನನ್ನ ಹಸ್ಬೆಂಡ್ ಇದ್ದ ಅಂತ ಅವಳ ಗಂಡನ ಎದುರೇ ತಮಾಷೆ ಮಾಡಿ ಕುಡಿಯಲು ಗ್ರೀನ್ ಟೀ ಮಾಡಿಕೊಟ್ಟಳು. ಎಷ್ಟು ಬೇಡವೆಂದರೂ ಮಧ್ಯಾಹ್ನದ ಲಂಚ್ಗೆ ಕರೆದೊಯ್ದು ಮಾರನೆಯ ದಿನ ಏರ್ಪೋರ್ಟಿಗೆ ತಲುಪಿಸಿದ್ದಳು. ಕಾರ್ಯಾಚರಣೆ ಆರಂಭವಾದ ಮೊಟ್ಟ ಮೊದಲ ದಿನ ಫ್ರಾಂಕ್ಫರ್ಟಿನಲ್ಲಿ ಇಳಿದ ತಕ್ಷಣ ನನಗೆ ಅದ್ಭುತವಾಗಿ ಕಾರು ಮತ್ತು ಡ್ರೈವರ್ನನ್ನ ಒದಗಿಸಿದ ಹೆಂಗಸು ರಫೈಲ. ಅವಳ ಅಷ್ಟು ಹಣ ಚುಕ್ತಾ ಮಾಡಿ ಏರ್ಪೋರ್ಟಿನಲ್ಲಿ ಒಂದು ಪುಟ್ಟ ಮುತ್ತು ಕೊಟ್ಟು ಒಳಕ್ಕೆ ನಡೆದೆ. ಸೆಕ್ಯೂರಿಟಿ ಚೆಕ್ಕಿನ್ಗೆ ಮುನ್ನ ಖನಾಸಾಕಿಂನ ಕಡೆಯ ಹುಡುಗ ಬಂದು ಬೆರೆಟ್ಟ ಹಾಗೂ ಹಣ ಇಸಿದುಕೊಂಡಿದ್ದ. ಉಗಾಂಡಾದ ಎಂಟಬೆ ಏರ್ಪೋರ್ಟಿಗೆ ತಲುಪಲಿಕ್ಕೆ ಎಷ್ಟು ಗಂಟೆಗಳು? ಓದಲಿಕ್ಕೆ ಏನನ್ನಾದರೂ ಇಟ್ಟುಕೊಂಡಿದ್ದರೆ ಚೆನ್ನಾಗಿತ್ತು. ಮತ್ತೆ ಯುರೋಪಿಗೆ ಬರ್ತೀನಾ ಗೊತ್ತಿಲ್ಲ. ಅಟ್ಲೀಸ್ಟ್ ಅನಾಲಿಸಿಸ್ ವಿಂಗ್ನ ಪರವಾಗಿ ಬರೋದಿಲ್ಲ. ಆದರೂ ಒಂದು ಮಾತು ಅವಳನ್ನ ಕೇಳಬೇಕು. ಇನ್ನೂ ಈ ಅಗಲಿಕೆ ಸಾಕು. ನಾವು ಶಾಶ್ವತವಾಗಿ ಸ್ಕ್ಯಾಂಡಿನೇವಿಯಾದಲ್ಲಿ ನೆಲೆಗೊಳ್ಳಲಿದ್ದೇವೆ. ಅಲ್ಲಿ ಬದುಕು ಹೊಸದಾಗಿ ಅರಳಿಕೊಳ್ಳಬೇಕು. ಗಗನಸಖಿಯೊಬ್ಬಳು ತಂದುಕೊಟ್ಟ ವೈನ್ ಗುಟುಕರಿಸಿ ಯಾವ ಮಾಯದಲ್ಲೋ ಆವರಿಸಿದ ನಿದ್ರೆಯಲ್ಲಿ ಸಮಾಧಿಸ್ಥನಾಗಿದ್ದೆ. ನಾನು ಇನ್ನೇನು ಬೇಗ ಬಂದುಬಿಡ್ತೀನಿ ಎಂದು ಹೇಳಿ ಹೋಗಿ ಎಷ್ಟು ತಿಂಗಳಾಗಿದ್ದವು? ಅದರ ಲೆಕ್ಕ ಹಿಮವಂತ ಕೊಟ್ಟಿದ್ದ. ಸನ್ನಿವೇಶ ಬದಲಾಗ್ತಾ ಇದೆ. ಅದ್ಭುತವಾಗಿ ಬೆಳೆದಿದ್ದ ಮಾಚಿಮಾಡದ ಪುಟ್ಟ ಯೋಧ ಲ್ಯಾವಿಯನ್ನ ಸುಮ್ಮನೆ ಒಮ್ಮೆ ಅಪ್ಪಿಕೊಂಡವನು ಇಡೀ ದಿನ ಕಳೆದದ್ದು ಅವನೊಂದಿಗೆ. ಅಪ್ಪ ಮಗ ಹೀಗೆ ಜೊತೆಯಾಗ್ಬಿಟ್ರೆ ನನ್ನನ್ನ ಮರ್ತೇ ಬಿಡ್ತೀರಿ. I am J ಅಂದಿದ್ದಳು ಲ್ಯಾವಿ. ರಾತ್ರಿ ಹಿಮವಂತ ಮಲಗಿದ ಮೇಲೆ ಅವಳ ಮೈಯೊಳಗೆ ಮುಗಿಲಾಗಿ ಭೋರ್ಗರೆದು ಬಿಟ್ಟೆ. ಎರಡನೆಯ ಜಾವಕ್ಕೆ ಲ್ಯಾವಿ ಸ್ನಾನ ಬೇಕು ಅಂದಳು. ಅದು ಯಾವ ಬಯಕೆ ಎಂಬುದನ್ನ ವಿವರಿಸಬೇಕಿರಲಿಲ್ಲ. ಮೂರನೆಯ ಜಾವಕ್ಕೆ ನಾನು ಸ್ನಾನಕ್ಕೆ ಅಂತ ಎಬ್ಬಿಸ್ದೆ. ಇಬ್ಬರಿಗೂ ನಿದ್ರೆ ಬಂದದ್ದು ಬೆಳಗಿನ ಜಾವದ ಕೊನೆಯ ಈಜು ಈಜಿದಾಗಲೇ. ಆ ಕೆಲಸಕ್ಕೆ ಲ್ಯಾವಿಯನ್ನ ಕರೆದುಕೊಂಡು ಹೋಗಲೇಬೇಕು ಅಂತ ಇರಲಿಲ್ಲ. ಆದರೆ ನೊಂದ ಹೆಣ್ಣು ಮಗಳನ್ನ ಸಂತೈಸುವಾಗ ಜೊತೆಯಲ್ಲಿ ಲ್ಯಾವಿ ಇದ್ದರೆ ಸಹಾಯವಾಗಬಹುದು ಅನ್ನಿಸಿತ್ತು. ಮರುದಿನ ಹಿಮವಂತನನ್ನ ಎತ್ತಿಕೊಂಡು ನಾವು ನೈರೋಬಿಗೆ ಹೋಗಿದ್ದೆವು. ಪಾಕಿಸ್ತಾನದಿಂದ 1948ರಲ್ಲೇ ವಲಸೆ ಬಂದು ಫರೀದಾಬಾದ್ನಲ್ಲಿ ನೆಲೆಗೊಂಡಿದ್ದ ಮೇಜರ್ ಸಲ್ಮಾನ್ ಹಫೀಜ್ ಎಂಬ ನಿಷ್ಠಾವಂತ ಭಾರತೀಯ ಮುಸಲ್ಮಾನನ ಒಬ್ಬಳೇ ಮಗಳು ಆಕೆ.
ಹಸೀನಾ ಅಲಿ ಹೆಚ್ಚು ಕಡಿಮೆ 40ರ ಅಂಚಿನ ಹೆಣ್ಣು ಮಗಳು. ನೈರೋಬಿಯ ಚಿಕ್ಕ ಮನೆಯೊಂದರಲ್ಲಿ ಮಗಳೊಂದಿಗೆ ವಾಸ. ಹತ್ತಿರದ ಶಾಲೆಯೊಂದರಲ್ಲಿ ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ತಾಳೆ. ಜೀವನಕ್ಕೆ ಅಷ್ಟು ಸಾಕು. ಮಗಳು ಮಾತ್ರ ಸಂಪಿಗೆ ಮರದಲ್ಲಿ ಅರಳಿದ ಬಂಗಾರದ ಹೂವಿನಂತಿದ್ದಳು. ಹಿಮವಂತನನ್ನ ಎತ್ತಿಕೊಂಡವಳು ಇಳಿಸಲೇ ಇಲ್ಲ. ರೆಡ್ಡಿಯ ಹೆಂಡತಿ ಹಸೀನಾಗೆ ನಮಗಾಗಿ ಅಡುಗೆ ಮಾಡುವ ಸಡಗರ. ಮೇಡಂ, ಇದು ನಿಮಗೆ ಮಧ್ಯಾಹ್ನದ ನಮಾಜಿನ ಹೊತ್ತು. ಮೊದಲು ನಮಾಜ್ ಮಾಡಿಕೊಳ್ಳಿ. ನಿಮ್ಮ ಪ್ರಾರ್ಥನೆಯಲ್ಲಿ ಮೇಜರ್ ಆಲಂ ಖಲಂದರ್ ಅವರ ಆತ್ಮಕ್ಕೆ ಶಾಂತಿ ಬೇಕು ಎಂಬ ಮಿನ್ನತ್ ಕೂಡ ಸೇರಿರ್ಲಿ ಅಂದೆ. ಎಂತಕಾಲ್ ಹೋಗಯೇ ಅಂದವಳ ಗಂಟಲು ಗದ್ಗದಿಸಿತ್ತು. ಗಂಡ ತೀರಿ ಹೋಗಿದ್ದಾನೆ ಎಂಬುದು ನನ್ನ ಮಾತಿನಲ್ಲಿ ಖಚಿತವಾಗಿತ್ತು. ಸುಮಾರು 6 ವರ್ಷಗಳಿಂದ ಅವರಿಬ್ಬರಲ್ಲಿ ದಾಂಪತ್ಯ ಇರಲಿಲ್ಲ. ಹಾಗಂತ ರೆಡ್ಡಿಯೇ ಹೇಳಿದ್ದ ಪತ್ರದಲ್ಲಿ. ಆದರೆ ದಾಂಪತ್ಯವೆಂದರೆ ಸಂಭೋಗವಷ್ಟೇ ಅಲ್ಲವಲ್ಲ. ಸಂಭೋಗ ಕನಸು ಹುಟ್ಟಿಸುತ್ತದೆ. ಮಕ್ಕಳಾಗುವ ಕನಸು, ವಂಶ ಬೆಳೆಯುವ ಕನಸು, ತಾನು ಹೆಣ್ಣು, ತಾನು ನಿಜಕ್ಕೂ ಗಂಡು ಎಂಬುದನ್ನ ರುಜುವಾತು ಮಾಡುವ ಕನಸು. ಅದೆಲ್ಲ ನಿಜ. ಅದೆಲ್ಲವೂ ಹಸೀನಾ ಅಲಿ ಮತ್ತು ರೆಡ್ಡಿಯ ನಡುವೆ ಆಗಿತ್ತು. ಆದರೆ ಸಂಭೋಗದ ಸಂತಸ ದಾಟಿಯೂ ಒಂದು ಕನಸು ವಿಸ್ತರಿಸಬೇಕು. ಅದಲ್ಲವೇ ದಾಂಪತ್ಯ? ನೀನು, ನಿನ್ನ ಹುಚ್ಚಾಟ, ನಿನ್ನ ತಿಕ್ಕಲು, ಹತಾಶೆ, ಗೆಲುವು, ಹಿಂಜರಿಕೆ, ನಾನಿದ್ದೇನೆ ಬಿಡು ಎಂಬ ನಂಬಿಕೆ, ಮೆಲ್ಲನೆ ಕಾಲಿಡುವ ಮಧ್ಯ ವಯಸ್ಸು, ಕೊಂಚ ಬಿಳೀ ಕೂದಲು, ಅದಕ್ಕೆ ಮೆಹಂದಿ ಹಚ್ಚುವ ಸಡಗರ, ಯಾಕೋ ಬೆನ್ನು ನೋವು, ಮೊದಲಿನಂತೆ ಚಟಪಟ ನಡೆಯಲಾಗದ ಬಿಗಿತ, ಮೊಳಕಾಲು ಬಾವು. ಊಹು, ಇಂಡಿಯನ್ ಟಾಯ್ಲೆಟ್ನಲ್ಲಿ ಕೂರಕ್ಕಾಗ್ತಾ ಇಲ್ಲ. ಒಮ್ಮೊಮ್ಮೆ ಸಣ್ಣಗೆ ಕಾಣಿಸಿಕೊಳ್ಳುವ ಎಡ ಎದೆಯ ನೋವು. ನೋಡೆ, ಬೆವರೇನಾದ್ರೂ ಬರ್ತಾ ಇದೆಯಾ? ಬಾಯಿ ವಕ್ರ ವಕ್ರ. ಶೀ, ಸುಮ್ನಿರಿ, ಏನಾಗಿದೆ ನಿಮ್ಗೆ? ಈಗ ನೋಡಿದ್ರೂ ಇನ್ನೊಂದು ಕನ್ಯೆ ಸಿಕ್ಕಾಳು ಮದುವೆಗೆ ಅನ್ನುವ ಹೆಂಡತಿ, ತಿರುಗಿ ಬೀಳುವ ಮಗ, ಕದ್ದು ಪ್ರೀತಿಸುವ ಮಗಳು, ಕೈಗೆ ಬರುವ ಪ್ರಾವಿಡೆಂಟ್ ಫಂಡು, ಚಿಕ್ಕ ಕಾರು, ಪಥ್ಯದ ಊಟ, ಅದರ ನಡುವೆಯೇ ಒಂದು ನಿರುಂಬಳ ಭೋಜನದ ಬಿಂಜ್, ಕದ್ದು ಸೇದುವ ಸಿಗರೇಟು, ಅವನ ಆರೋಗ್ಯಕ್ಕಾಗಿ ಅವಳು ಯಾವುದೋ ದೇವರಿಗೆ ಹೊರುವ ಹರಕೆ, ಒಮ್ಮೆ ಹಲ್ಲಿನ ಡಾಕ್ಟರ್ನ ಬಳಿಗೆ ಹೋಗಲೇಬೇಕೆಂಬ ಸ್ಥಿತಿ. ದಾಂಪತ್ಯವೆಂದರೆ ಇದೆಲ್ಲವೂ ಹೌದಲ್ವಾ? ಇಂತಹದ್ದೊಂದು ದಾಂಪತ್ಯ ಇದ್ದೇ ಇತ್ತು ರೆಡ್ಡಿ ಮತ್ತು ಹಸೀನಾ ಅಲಿ ಮಧ್ಯೆ. ಅದು ರೆಡ್ಡಿ ಮತ್ತು ಭೀಷಮ್ನ ಮಧ್ಯೆಯೂ ಇತ್ತು. ಎರಡು ಮದುವೆ ಆಗೋದರಲ್ಲಿ ಆಶ್ಚರ್ಯವೇನಿದೆ? ರೆಡ್ಡಿ ಭೀಷಮ್ನನ್ನ ಮದುವೆ ಆಗಿದ್ದ, ಫಾರ್ ಎ ಚೇಂಜ್.
ಕುಸಿದಂತೆ ಕುಳಿತ ಹಸೀನಾ ಅಲಿಯನ್ನ ಅಕ್ಷರಶಃ ತಂಗಿಯಂತೆ ಅವಚಿ ಕುಳಿತು ಸಂತೈಸಿದ್ದಳು ಲ್ಯಾವಿ. ನೀಲೋಫರ್ಗೆ ಸಾವು ಅರ್ಥವಾಗುವ ವಯಸ್ಸಲ್ಲ. ಆದರೂ ಅಮ್ಮನ ಕಣ್ಣೀರು ಕಂಡು ಮ್ಲಾನಗೊಂಡ ಹುಡುಗಿಗೆ ಅದ್ಹೇಗೋ ಹಿಮವಂತ ಸಂತೈಸತೊಡಗಿದ್ದ. ಭಾವನೆಗಳು ದೊಡ್ಡವರಿಗಿಂತ ಮಕ್ಕಳಿಗೆ ಹೆಚ್ಚು ಅರ್ಥವಾಗುತ್ತದೆಯಾ? ಭಯ್ಯಾ ಅಂದಿದ್ದಳು ಹಸೀನಾ ಅಲಿ. ಮಿಲಿಟರಿ ನಿಯಮದ ಪ್ರಕಾರ ಹಾಗನ್ನುವಂತಿಲ್ಲ. ಸರ್ ಅನ್ನಬೇಕು. ನಾನು ಮ್ಯಾಡಂ ಅಂತಲೇ ಮಾತನಾಡಿಸಬೇಕು. ಆದರೆ ಅದು ಮಿಲಿಟರಿಯ ಮಾತಾಯಿತು. ಆದರೆ ಈಗ ಕಣ್ಣೆದುರಿಗೆ ಇರುವುದು ಮಾನವೀಯತೆ. ಮಿಲಿಟರಿ ಮತ್ತು ಅದರ ನಿಯಮಗಳನ್ನ ಕೂಡ ಮಾಡಿದ್ದು ಮನುಷ್ಯರೇ ಅಲ್ಲವೇ? ಮೇಲಾಗಿ ಹಸೀನಾ ಅಲಿಗೂ ಮಿಲಿಟರಿಗೂ ಏನು ಸಂಬಂಧ? ಅವನು ಬದುಕಿಯೇ ಇಲ್ಲ. ಗಾರ್ಮಿಷ್ನ ಫಾರ್ಮ್ ಹೌಸ್ನ ಅಪರಿಚಿತ ಅನಾಮಧೇಯ ನೆಲದಲ್ಲಿ ಕರಗಿ ಹೋಗುತ್ತಿರುವ ಶವ ಆತ. ಇವತ್ತಿಗೂ ಅನಾಲಿಸಿಸ್ ವಿಂಗ್ನ ರಿಜಿಸ್ಟರ್ನಲ್ಲಿ ಅವನ ಹೆಸರಿದೆ, ಮೇಜರ್ ಆಲಂ ಖಲಂದರ್. ಅವನು ಗತಪ್ರಾಣನಾದ ಸುದ್ದಿ ಕಾರ್ಲೋಸ್ ಮಾಥುರ್ಗೆ ತಿಳಿಸಿದ್ದೇನೆ. ಬರಬೇಕಾದ ಹಣ ಹಸೀನಾ ಅಲಿಗೆ ಬರುತ್ತದೆ. ನನಗಿನ್ನು ನೈರೋಬಿ ಸಾಕಾಗಿದೆ. ಇಲ್ಲಿ ವಿಪರೀತ ಗುಜರಾತಿಗಳಿದ್ದಾರೆ. ಕಚ್ಚಿನ ಮುಸಲ್ಮಾನರೂ ಇದ್ದಾರೆ. ಕೀನ್ಯಾದಲ್ಲೇ ಲಕ್ಷಾಂತರ ಮುಸಲ್ಮಾನರಿದ್ದಾರೆ. ಆದರೆ ಭಯ್ಯ, ನಾನು ವಾಪಸ್ ಭಾರತಕ್ಕೆ ಹೋಗಬೇಕು. ಅಲ್ಲಾದರೂ ನನಗೆ ನನ್ನವರು ಅಂತ ಯಾರೂ ಇಲ್ಲ. ನನ್ನ ಅಬ್ಬ ಮತ್ತು ಅಮ್ಮಿಜಾನ್ ಇಬ್ಬರೂ ತೀರಿಕೊಂಡಿದ್ದಾರೆ. ತಕ್ಕ ಮಟ್ಟಿಗೆ ಓದ್ಕೊಂಡಿದ್ದೀನಿ, ವಯಸ್ಸಿದೆ, ಮತ್ತೆ ಮದುವೆ ಆಗುವ ಇರಾದೆ ಇಲ್ಲ. ಒಂದು ಗೌರವಯುತ ನೌಕರಿ ಕೊಡಿಸಿ, ಈ ಕೂಸು ವಿದ್ಯಾವಂತಳಾಗಿ ಇವಳ ಕೈಗೆ ಮದರಂಗಿ ಹಚ್ಚಿ ಸಮರ್ಥನೊಬ್ಬನ ಕೈಗಿಟ್ಬಿಟ್ರೆ ಅಷ್ಟು ಸಾಕು. ಇಷ್ಟಾಗಿ ನನಗೆ ಯಜಮಾನರ ಹೆಸರಿನ ಹಣ ಬರುತ್ತದಾ, ಎಷ್ಟು ಬರುತ್ತದೆ ಯಾವುದೂ ಗೊತ್ತಿಲ್ಲ. ಭಯ, ನೀವೇ ಎಲ್ಲ ನೆರವು ನೀಡಬೇಕು. ತಂಗಿ ನಾನು ಭಿಕ್ಷೆ ಕೇಳ್ತಾ ಇದ್ದೀನಿ ಅಂತ ಆಕೆ ಅಂದಾಗ ಲ್ಯಾವಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಲ್ಯಾವಿ ಭಾವುಕ ಹುಡುಗಿ ಎಂಬುದು ನನಗೆ ಗೊತ್ತಿತ್ತು. ಆದರೆ ಸಂಜೆಯ ಹೊತ್ತಿಗೆ ನನಗೆ ಅವಳ ಬೇರೆಯದ್ದೇ ಮುಖ ಪರಿಚಯವಾಗಿತ್ತು. ಹಸೀನಾ, ನಾವು ಕೀನ್ಯಾ ನೋಡಬೇಕು. ಮತ್ತೆ ಬರ್ತೀವೋ ಇಲ್ವೋ. ಹಿಮವಂತನಿಗೆ ಮಸಾಯಿ ಮಾರ ತೋರಿಸ್ಬೇಕು, ಮೊಂಬಾಸಾ ತೋರಿಸ್ಬೇಕು. ಎಲ್ಲ ಸೇರಿ 4 ದಿನದ ಪ್ರವಾಸ. ಅವನು ಹಚ್ಕೊಂಡಿರೋದ್ ನೋಡು. ನೀಲೋಫರಳನ್ನ ಒಂದು ಕ್ಷಣ ಬಿಟ್ಟಿರ್ತಾ ಇಲ್ಲ.
ಅವಳನ್ನು ಕರ್ಕೊಂಡು ಹೋಗ್ತೀವಿ. 4 ದಿನದ ಗಡುವು ನಿನಗೆ. ಮುಖ್ಯವಾದದ್ದು ಏನೇನಿದೆಯೋ ಎಲ್ಲ ಪ್ಯಾಕ್ ಮಾಡ್ಕೊ. ನೌಕರಿಗೆ ರಾಜೀನಾಮೆ ಕೊಡು, ಬ್ಯಾಂಕ್ ಅಕೌಂಟ್ ಕ್ಲೋಸ್ ಮಾಡು, ಮನೆ ಖಾಲಿ ಮಾಡು. Will just fly. Nilofer ನಿನ್ನ ಮಗಳ, ಹಿಮವಂತ ನನ್ನ ಮಗನ? ಜಗತ್ತಿಗೆ ಆ ವ್ಯತ್ಯಾಸ ಗೊತ್ತೇ ಆಗಬಾರದು. ಅವರು ಯೋಧರು, ಜಸ್ಟ್ ಸೋಲ್ಜರ್ಸ್. ನಾವು ಅವರಿಗಿಂತ ಗಟ್ಟಿ. We are sisters. ಇನ್ಮೇಲೆ ನಾವೆಲ್ಲ ಒಟ್ಟಿಗೆ ಇರ್ತೀವಿ. ಇಗ್ಗುತಪ್ಪನ ಮೇಲೆ ಆಣೆ ಅಂದಿದ್ದಳು ಲ್ಯಾವಿ. ನಾನು ವಿಸ್ಮಿತನಾಗಿದ್ದೆ. ಒಬ್ಬ ಹೆಂಗಸು ಮಾತ್ರ ಬದುಕಿನ ಅಗಾಧತೆ, ತಿರುವು, ಅಭದ್ರತೆ, ಅಭಾಸಗಳ ಬಗ್ಗೆ ಹೀಗೆ ತೀರ್ಮಾನ ತೆಗೆದುಕೊಳ್ಳಲು ಸಾಧ್ಯ. ನಿಜವಾದ ಫೀಲ್ಡ್ ಕಮಾಂಡರ್. ಅಂತಹ ಶುದ್ಧ ಮುಲಕನಾಡು ಹುಡುಗಿಯ ಬಾಯಲ್ಲಿ ಕೊಡವರ ಕುಲದೇವತೆ ಇಗ್ಗುತಪ್ಪನ ಹೆಸರು ಕೇಳಿದಾಗ ಅದೇಕೋ ಗೊತ್ತಿಲ್ಲ, ಈ ಪರಿಸ್ಥಿತಿಯಲ್ಲಿ ಅಮ್ಮ ಇದ್ದಿದ್ದರೂ ಹೀಗೆ ಮಾಡ್ತಾ ಇದ್ದಳಲ್ವಾ ಅಂದ್ಕೊಂಡೆ. ನೀಲೋಫರ್ ನಿಜಕ್ಕೂ ನಮ್ಮ ಪಾಲಿಗೆ ಮಗಳಾಗಿ ಬಿಟ್ಟಿದ್ದಳು. ಮಸಾಯಿ ಮಾರಾದ ಕಾಡುಗಳಲ್ಲಿ ಅವಳು ಹಿಮವಂತನ ಕೈ ಹಿಡಿದು ನಡೆಸುವ, ಆನೆ ತೋರಿಸುವ, ಸಿಂಹ ತೋರಿಸುವ, ಪುಟ್ಟ ಪುಟ್ಟ ಝರಿ ದಾಟಿಸುವ ಆ ಸೊಬಗೇ ಬೇರೆ. ಅವನಿಗೆ ಅವಳೇ ಊಟ ಮಾಡಿಸ್ತಾ ಇದ್ಲು, ಕಕ್ಕ ತೊಳಸ್ತಾ ಇದ್ಲು. ಮೊಂಬಾಸಾದ ಕಡಲ ತೀರದಲ್ಲಿ ಮರಳ ಮೇಲೆ ಉರುಳುತ್ತಾ ಹಿಮವಂತ ಮೊಟ್ಟ ಮೊದಲ ಮಾತು ಆಡಿದ್ದ, ಅಕ್ಕ. ಲ್ಯಾವಿಗೆ ಮತ್ತೆ ಗರ್ಭ ಧರಿಸಿದಷ್ಟು ಸಂತೋಷ. ಎಂತಹ ಚಂದದ ಮಗು ನೀಲೋಫರ್! ನೈರೋಬಿಯ ಬೀದಿಯಲ್ಲಿ ಕಂಡ ಪ್ರತಿ ಅಂಗಡಿಯಿಂದಲೂ ಅವಳು ಮಗುವಿಗೆ ಬಣ್ಣ ಬಣ್ಣದ ಸ್ಕರ್ಟು, ಸ್ಕಾರ್ಫು, ಕೊಡೆ, ಬಳೆ, ಕಿವಿಯ ರಿಂಗು ಏನೆಲ್ಲ ಖರೀದಿ ಮಾಡಿದಳು. ಲ್ಯಾವಿಯೊಳಗೆ ಜನ್ಮತಃ ಒಬ್ಬ ಅಮ್ಮ ಇದ್ದಾಳೆ ಅನಿಸಿತ್ತು. ಅಂದುಕೊಂಡಂತೆಯೇ ನಾಲ್ಕನೆಯ ದಿನ ನಾವು ಹಸೀನಾ ಅಲಿ ಮತ್ತು ನೀಲೋಫರ್ ಜೊತೆಯಲ್ಲಿ ಕೀನ್ಯಾದ ಗಡಿ ದಾಟಿ ಉಗಾಂಡ ತಲುಪಿದ್ದೆವು. ಕಂಪಾಲ ತಲುಪಿದ ಮೊದಲ ರಾತ್ರಿಯೇ ಹಸೀನಾ ಅಲಿ ನನಗೋಸ್ಕರ ಅಡುಗೆ ಮಾಡಿದ್ದಳು. ಮೆತ್ತನೆಯ ಮಾಂಸದ ಬಿರಿಯಾನಿ ಮತ್ತು ಅಪರೂಪದ ಕೋಫ್ತಾ ಮಸಾಲ. ಅವತ್ತು ರಾತ್ರಿ ನಾನು ಪಾಲಿ ಬೆಟ್ಟದ ಮನೆಗೆ ಫೋನ್ ಮಾಡಿ ಅಮ್ಮನಿಗೆ ಹೇಳಿದ್ದೆ, ನನಗೊಬ್ಬ ತಂಗಿ ಸಿಕ್ಕಿದ್ದಾಳೆ, ಹಿಮವಂತನಿಗೆ ಒಬ್ಬ ಪುಟ್ಟ ಅಕ್ಕ ಸಿಕ್ಕಿದ್ದಾಳೆ. ಆ ರಾತ್ರಿ ಕೊಟ್ಟಷ್ಟು ಆನಂದವನ್ನ ಲ್ಯಾವಿ ನನಗೆ ಯಾವತ್ತೂ ಕೊಟ್ಟಿರಲಿಲ್ಲ. ಕಂಪಾಲಾದಲ್ಲಿ ದಿನ ಕಳೆದದ್ದೇ ಗೊತ್ತಾಗ್ಲಿಲ್ಲ, ಕಾರ್ಲೋಸ್ ಮಾಥುರ್ನ ಫೋನ್ ಬರೋ ತನಕ. ಅವನು ಪ್ರೀತಿಯಿಂದಲೇ ಮಾತನಾಡಿದ್ದ, ನನ್ನ ಬಗ್ಗೆ ಮೆಚ್ಚುಗೆ ಇತ್ತು. ಈಗ ರೆಡ್ಡಿಯ ಹೆಂಡತಿ ಮತ್ತು ಮಗಳು ನನ್ನೊಂದಿಗೆ ಇದ್ದಾರೆ ಕಂಪಾಲಾದಲ್ಲಿ ಅಂದಾಗ ಮಾತ್ರ ಅವನೊಂದು ಅನಿರೀಕ್ಷಿತ ಸುದ್ದಿ ತಿಳಿಸಿದ್ದ. ನನಗೆ ನಂಬಲಿಕ್ಕೆ ಕಷ್ಟವಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ಆ ವಿಷಯವನ್ನ ಹಸೀನಾ ಅಲಿಗೆ ತಿಳಿಸೋದಾದ್ರೂ ಹೇಗೆ?
ಗೊಂದಲವಾಗಿತ್ತು. ರೆಡ್ಡಿಗೂ ಗೊತ್ತಿರದಂತೆ ಭೀಷಂ ಒಂದು ಉಯಿಲು ಬರೆದಿದ್ದ. ಆ ಪತ್ರದಲ್ಲಿ ಏನಿತ್ತು ಕೇಳೋಣ.